Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co-sponsored by Saptagiri N P S University.
ಮೂರು ನಿಂತಂಥ ಸಂದರ್ಭದಿಂದ ಹಿಡಿದು ಅವಾಗಲೂ ಗೆದ್ವಿ ನಾವು. ಡಿ ಎಸ್ ಶಂಕರಮೂರ್ತಿಯವರು ಐದು ಬಾರಿ ಎಮ್ ಎಲ್ ಸಿ ಮಾಡೋದಕ್ಕೆ ನಮ್ಮೆಲ್ಲ ಕಾರ್ಯಕರ್ತರು ಕೂಡ ನಮ್ಮದೇ ಒಂದು ವ್ಯವಸ್ಥೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯನ್ನು ಜನ ಮೆಚ್ಚೋ ರೀತಿಯಲ್ಲಿ ಪ್ರಯತ್ನ ಮಾಡಿ ಗೆದ್ದಿದ್ದೇವೆ. ಶ್ರೀಯುತ ಆಯನೂರು ಮಂಜುನಾಥ್ ಅವರು ಎಮ್ ಎಲ್ ಸಿ ಆಗೋದಕ್ಕಿರ್ಬೋದು, ಎಂ ಪಿ ಆಗೋದಕ್ಕಿರ್ಬೋದು, ನಮ್ಮದೇ ವ್ಯವಸ್ಥೆಯಲ್ಲಿ ಭಾರತೀಯ ಜನತಾ ಪಾರ್ಟಿ ನಡ್ಸ್ಕೊಂಡ್ಬಂದಿದ್ದೇವೆ.
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
ನಾನು ಐದು ಬಾರಿ ಎಮ್ ಎಲ್ ಎ ಆದಾಗ ಭಾರತೀಯ ಜನತಾ ಪಾರ್ಟಿಯ ವ್ಯವಸ್ಥೆಯಲ್ಲಿ ಐದು ಬಾರಿ ಗೆದ್ದೇನೆ. ಇದು ಭಾರತೀಯ ಜನತಾ ಪಾರ್ಟಿ. ತುಂಬ ನೊಂದು ಹೇಳ್ತಾ ಇದ್ದೇನೆ, ಆ ಭಾರತೀಯ ಜನತಾ ಪಾರ್ಟಿ ಇವತ್ತು ಸರ್ಜಿ ಗುಂಡು ಪಾರ್ಟಿ ಆಗ್ಬಿಟ್ಟಿದೆ. ನೊಂದು ಹೇಳ್ತಾ ಇದ್ದೇನೆ. ವಿದ್ಯಾವಂತರು ಅನ್ನೋರು ಈ ಎಲ್ಲ ಚುನಾವಣೆಯಲ್ಲಿ ಎಮ್ ಎಲ್ ಎ ಚುನಾವಣೆ, ಎಮ್ ಎಲ್ ಸಿ ಚುನಾವಣೆ, ಎಂ ಪಿ ಚುನಾವಣೆ, ರಾಘವೇಂದ್ರನ್ ಎಂ ಪಿ ಚುನಾವಣೆ ಸೇರಿ ನಾನು ಹೇಳ್ತಾ ಇದ್ದೀನಿ, ಎಂದೂ ಪದವೀಧರರನ್ನ, ವಿದ್ಯಾವಂತರನ್ನ ದುರಭ್ಯಾಸದ ದಿಕ್ಕಲ್ಲಿ ನಾವು ತಳ್ಳಲಿಲ್ಲ. ಗುಂಡು ಪಾರ್ಟಿ ನನ್ನ ಜೀವನದಲ್ಲಿ ನಾನು ಕೊಟ್ಟಿಲ್ಲ. ಅದರ ಅನೇಕ ವ್ಯಕ್ತಿಗಳು, ಪದವೀಧರರು, ವಿದ್ಯಾವಂತರು, ಡಾಕ್ಟರ್ಗಳು, ಇಂಜಿನಿಯರ್ಗಳು ಗುಂಡು ಪಾರ್ಟಿಗೆ ಹೋಗಿ ಮಾರನೇ ದಿನ ಬೆಳಗ್ಗೆ ಫೋನ್ ಮಾಡಿದ್ದಾರೆ, ಸರ್ ಗುಂಡು ಪಾರ್ಟಿ ಕರೆದಿದ್ರು, ನಾವು ಹೋಗಿದ್ವಿ, ತಪ್ಪು ತಿಳ್ಕೊಬೇಡಿ, ನಾವು ಹೋಗಲಿಲ್ಲ ಅಂತಂದರೆ ನಾವು ಸರ್ಜಿ ಜೊತೆಗಿಲ್ಲ ಅನ್ನೋಂಥ ಒಂದು ಭಾವನೆಯಿಂದ ನಮಗೆ ತೊಂದರೆ ನಾಳೆ ಕೊಡ್ಬೋದು ಅನ್ನೋಂಥ ಉದ್ದೇಶದಿಂದ ನಾವು ಹೋಗಿದ್ವಿ. ಆದರೆ ನಾವು ಖಂಡಿತ ರಘುಪತಿ ಭಟ್ರಿಗೆ ಓಟ್ ಕೊಡ್ತೀವಿ. ಈ ಮಾತನ್ನು ಕೂಡ ಅನೇಕ ವ್ಯಕ್ತಿಗಳು ಗುಂಡು ಪಾರ್ಟಿಗೆ ಹೋದವರು ಕೂಡ ಮಾರನೇ ದಿನ ಬೆಳಗ್ಗೆ ಫೋನ್ ಮಾಡ್ತಾರೆ. ಮಾರನೇ ದಿನ ಬೆಳಗ್ಗೆ ಯಾಕೆ ಮಾಡ್ತಾರೆ ಅಂದರೆ ಸ್ವಲ್ಪ ನಶೆ ಇಳಿದಿರುತ್ತೆ.
ಇವತ್ತು ಭಾರತೀಯ ಜನತಾ ಪಾರ್ಟಿ ಶಿವಮೊಗ್ಗ, ನಾನು ಸೀಮಿತವಾಗಿ ಶಿವಮೊಗ್ಗ ಕೇಳ್ತಾ ಇದ್ದೀನಿ. ನಾನು ಎಲ್ಲ ಪದವೀಧರರ ಕ್ಷೇತ್ರದಲ್ಲೂ ಇದಾಗ್ತಾ ಇದೆ ಅಂತ ಹೇಳಲ್ಲ, ಎಲ್ಲ ಶಿಕ್ಷಕರ ಕ್ಷೇತ್ರದಲ್ಲಿ ಆಗ್ತಾ ಇದೆ ಅಂತ ಹೇಳ್ತಿಲ್ಲ. ಸೀಮಿತವಾಗಿ ಇವತ್ತೇನು ವಿಧಾನ ಪರಿಷತ್ತಿನ ಪದವೀಧರರ ಕ್ಷೇತ್ರದಲ್ಲಿ ನೊಂದು ನಮಗೆ ಫೋನ್ ಮಾಡ್ತಾ ಇದ್ದಾರೆ ಪದವೀಧರರು, ಬಿ ಜೆ ಪಿ ಈ ಪರಿಸ್ಥಿತಿ ಬಂದ್ಬಿಡ್ತಲ್ಲ ಸರ್, ಒಬ್ಬ ಡಾಕ್ಟ್ರು ಈ ರೀತಿ ನಮ್ಮನ್ನೆಲ್ಲ ದಾರಿ ತಪ್ಪಿಸ್ತಾ ಇದ್ದಾರೆ. ನಾನು ನೊಂದು ಹೇಳ್ತೇನೆ, ಡಾಕ್ಟರ್ ಸರ್ಜಿಯವರು ಸುಸಂಸ್ಕೃತ ಮನೆತನದಿಂದ ಬಂದವರು. ಬರೋ ಮುಂಚೆ ಅವ್ರ ಹತ್ರ ಅನೇಕ ಹಿರಿಯರು ಮಾತಾಡಿದರು. ಹರ್ಷ ಕೊಲೆ ಆದಂಥ ಸಂದರ್ಭದಲ್ಲಿ ಎಲ್ಲ ಹಿಂದುತ್ವವಾದಿಗಳಿಗೆ ನೋವಾದಂಥ ಸಂದರ್ಭದಲ್ಲಿ ಆ ಎಲ್ಲ ಹಿಂದುತ್ವವಾದಿಗಳಿಗೆ ಆಕ್ರೋಶ ಇತ್ತು. ಯಾರು ಕೊಲೆ ಮಾಡಿದ್ನೋ ಆ ಮುಸಲ್ಮಾನ್ ಗೂಂಡಾ ಬಗ್ಗೆ ಆಕ್ರೋಶ ಇತ್ತು. ಆ ಸಂದರ್ಭದಲ್ಲಿ ಕೆಲವು ನಕ್ಸಲಿಸ್ಟ್ರನ್ನ, ಕೆಲವು ಮುಸಲ್ಮಾನರನ್ನ, ಕೆಲವು ಕ್ರಿಶ್ಚಿಯನ್ ಕರ್ಕೊಂಡು ಶಾಂತಿಗಾಗಿ ನಡಿಗೆ ಹರ್ಷನ ಕೊಲೆ ಆದಾಗ ನಮ್ಮೆಲ್ಲರದ್ದು ರಕ್ತ ಕುದೀತಾ ಇತ್ತು. ಶಾಂತಿಗಾಗಿ ನಡಿಗೆ ಮಾಡಿದ್ರು. ಅವರಿಂದು ಬಿ ಜೆ ಪಿಲಿ ಇರಲಿಲ್ಲ. ಚುನಾವಣೆ ನಿಲ್ಲಬೇಕು ಅಂತ ಆಸೆ ಇತ್ತು. ಆದರೆ ಚುನಾವಣೆ ನಿಲ್ಲಬೇಕು ಅಂತ ಕೊಲೆ ಆದಂಥ ಹರ್ಷನ ಸಂದರ್ಭದಲ್ಲೂ ಕೂಡ ಒಬ್ಬ ಹಿಂದೂವಾಗಿ ಅವ್ರಿಗೂ ಆಕ್ರೋಶ ಇರಬೇಕಿತ್ತು. ಅಂಥ ಆಕ್ರೋಶ ಬೇಡ, ಸುಮ್ಮನೆನಾರ ಇರಬೇಕಿತ್ತು. ಇದನ್ನೂ ಕೂಡ ನಮ್ಮ ಮನಸ್ಸಕ್ಕಾಗಲ್ಲ. ಎರಡನೇದು, ಮತದಾರರು ಇದಾರಲ್ಲ, ಪದವೀಧರ ಮತದಾರರು ನಮ್ಮನ್ನು ಎಂದೂ ಕೈ ಬಿಟ್ಟಿಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement. Co sponsored by Saptagiri N P S University.